ವೀಕ್ಷಕರೇ ನಮಸ್ಕಾರ. ಬಿಜೆಪಿಯ ಹೈಕಮಾಂಡ್ ನಾಯಕರು ಈಗ ನೇರವಾಗಿ ರಂಗ ಪ್ರವೇಶ ಮಾಡಿದ್ದಾರೆ. ಎಷ್ಟೇ ಸಲಹೆ ಸೂಚನೆ ಕೊಟ್ಟರು ಕೂಡ, ಎಷ್ಟೇ ಆದೇಶ ಕೊಟ್ಟರು ಕೂಡ, ಹಾಗೆ ನೋಟಿಸ್ ಕೊಟ್ಟರು ಕೂಡ ಭಿನ್ನಮತೀಯ ನಾಯಕರು ತಮ್ಮ ಕಾರ್ಯಚಟುವಟಿಕೆಯನ್ನು ನಿಲ್ಲಿಸುತ್ತಿಲ್ಲ. ಅದೇ ರೀತಿ ಭಿನ್ನರಿಗೆ ಕೌಂಟರ್ ಕೊಡುವ ನಿಟ್ಟಿನಲ್ಲಿ ರಾಜ್ಯಾಧ್ಯಕ್ಷರ ಬಣದ ನಾಯಕರು ಕೂಡ ಪ್ರತಿ ಕೌಂಟರ್ ಕೂಡ ಕೊಡುತ್ತಿದ್ದಾರೆ. ಹೈಕಮಾಂಡ್ ನಾಯಕರು ಪಕ್ಷದ ಶಿಸ್ತು ಕಾಪಾಡಿಕೊಳ್ಳುವಂತೆ ಸಲಹೆ, ಸೂಚನೆ, ಆದೇಶ, ನೋಟಿಸ್ ಕೊಟ್ಟರು ಕೂಡ ಇದ್ಯಾವುದಕ್ಕೂ ಭಿನ್ನಮತೀಯ ನಾಯಕರು ತಲೆ ಕೆಡಿಸಿಕೊಂಡಿಲ್ಲ. ಹೀಗಾಗಿ ಪಕ್ಷದಲ್ಲಿ ಬಣ ರಾಜಕೀಯ ಮತ್ತು ಗುದ್ದಾಟ ಮುಂದುವರಿಯುತ್ತಲೇ ಇದೆ. ಇದರಿಂದ ಬೇಸರಗೊಂಡಿರ್ತಕ್ಕಂಥ ಬಿಜೆಪಿಯ ಹೈಕಮಾಂಡ್ ನಾಯಕರೀಗ ನೇರವಾಗಿ ರಂಗ ಪ್ರವೇಶ ಮಾಡಿದ್ದಾರೆ ಮತ್ತು ಬಹುದೊಡ್ಡ ನಿರ್ಧಾರಕ್ಕೆ ಬಂದಿದ್ದಾರೆ. ಹೈಕಮಾಂಡ್ ನಾಯಕರು ರಾಜ್ಯಾಧ್ಯಕ್ಷರ ಆಯ್ಕೆ ಹಿನ್ನೆಲೆಯಲ್ಲಿ ಮಾಡಿರ್ತಕ್ಕಂಥ ನಿರ್ಧಾರವಾದರೂ ಯಾವುದು? ಎರಡು ತಂಡಗಳ, ಎರಡು ಗುಂಪುಗಳ ಬಣ ರಾಜಕೀಯಕ್ಕೆ ಬೇಸತ್ತಿರುವ ಬಿಜೆಪಿಯ ಹೈಕಮಾಂಡ್ ನಾಯಕರೀಗ ಒಂದು ಮಹತ್ವದ ನಿರ್ಧಾರಕ್ಕೆ ಬಂದಿದ್ದಾರೆ. ಏನದು ಮಹತ್ವದ ನಿರ್ಧಾರ ಅಂದ್ರೆ, ರಾಜ್ಯಾಧ್ಯಕ್ಷರನ್ನಾಗಿ ಯಾರನ್ನು ಆಯ್ಕೆ ಮಾಡಬೇಕು ಎಂಬುದು ನಮ್ಮ ವಿವೇಚನೆಗೆ ಬಿಟ್ಟದ್ದು. ಹೀಗಾಗಿ ದಕ್ಷರಿಗೆ ಮತ್ತು ಪಕ್ಷ ಸಂಘಟಿಸುವ ನಿಟ್ಟಿನಲ್ಲಿ ಸಮರ್ಥರಾಗಿರುವ ನಾಯಕರಿಗೆ ಮಣೆ ಹಾಕುವ ನಿಟ್ಟಿನಲ್ಲಿ ಒಂದು ಯೋಚನೆಯನ್ನು ಮಾಡತೊಡಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪಕ್ಷದ ಭವಿಷ್ಯದ ದೃಷ್ಟಿಯಿಂದ, ಸಂಘಟಿಸುವ ದೃಷ್ಟಿಯಿಂದ ಮತ್ತು ಪಕ್ಷವನ್ನು ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಅಧಿಕಾರಕ್ಕೆ ತರುವ ದೃಷ್ಟಿಯಿಂದ ಬಿಜೆಪಿಯ ಹೈಕಮಾಂಡ್ ನಾಯಕರು ಸರ್ವೆ ನಡೆಸಿ ಅಭಿಪ್ರಾಯ ಸಂಗ್ರಹ ಮಾಡಿ ರಾಜ್ಯಾಧ್ಯಕ್ಷರನ್ನು ಆಯ್ಕೆ ಮಾಡುವುದಕ್ಕೆ ಒಂದು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಇಂಥದ್ದೊಂದು ಸಂದೇಶ ದೆಹಲಿಯಿಂದ ಕರ್ನಾಟಕದತ್ತ ಬಂದಿದೆ. ಹೀಗಾಗಿ ಎರಡು ಬಣದ ನಾಯಕರು ಕಳೆದ 2-3 ದಿನಗಳಿಂದ ಮೌನವಾಗಿದ್ದಾರೆ. ಹಾಗಾದರೆ ಬಿಜೆಪಿಯ ಹೈಕಮಾಂಡ್ ನಾಯಕರು ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕಿನಿಂದ ಮತ್ತು ಹಿರಿಯ ನಾಯಕರಿಂದ, ಹಿರಿಯ ಮುಖಂಡರಿಂದ, ಕಾರ್ಯಕರ್ತರಿಂದ ಒಂದು ಒಪಿನಿಯನ್ ಅನ್ನು ತೆಗೆದುಕೊಂಡು ಅಭಿಪ್ರಾಯವನ್ನು ಸಂಗ್ರಹಿಸಿ ಈ ತಿಂಗಳ ಒಳಗಾಗಿ ನೂತನ ರಾಜ್ಯಾಧ್ಯಕ್ಷರ ಆಯ್ಕೆ ಮಾಡಲಿದ್ದಾರೆ ಅಂತ ಹೇಳಲಾಗ್ತದೆ. ಬಹುತೇಕ ಜಿಲ್ಲಾಧ್ಯಕ್ಷರು, ಮಂಡಳ ಅಧ್ಯಕ್ಷರು BY Vijayendra ಅವರ ಹಿಂಬಾಲಕರಾಗಿರೋದ್ರಿಂದ, ಬೆಂಬಲಿಗರೇ ಆಗಿರೋದ್ರಿಂದ ಬಹುತೇಕ ಅಭಿಪ್ರಾಯ ಸಂಗ್ರಹದಲ್ಲಿ ಕೂಡ BY Vijayendra ಅವರ ಹೆಸರನ್ನೇ ಪುನಃ ಉಚ್ಚರಿಸುವ ಸಾಧ್ಯತೆ ಇರೋದ್ರಿಂದ ಬಹುತೇಕ ಹಾಲಿ ರಾಜ್ಯಾಧ್ಯಕ್ಷರಾಗಿರುವ BY Vijayendra ಅವರು ಮರು ಆಯ್ಕೆ ಆಗುವ ಸಾಧ್ಯತೆ ಹೆಚ್ಚು. ಹೀಗಾಗಿ 2ರಿಂದ 3 ನೋಟಿಸ್ ಕೊಟ್ಟರು, ಸಲಹೆ ಸೂಚನೆ ಕೊಟ್ಟರು ಕೂಡ ಭಿನ್ನಮತೀಯ ನಾಯಕರು ತಮ್ಮ ಪೈಪೋಟಿ ಕಾರ್ಯಚಟುವಟಿಕೆಯನ್ನು ಮುಂದುವರಿಸಿದ್ದಾರೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.